ಶ್ರೀಶಕ್ತಿ ಸಂಘಗಳು ಅಂತ ಮಾಡಿಕೊಂಡು ಹೆಣ್ಣು ಮಕ್ಕಳಿಗೆ ಅದು ಗ್ರಾಮಾಂತರ ಪ್ರದೇಶಗಳಲ್ಲಿ ಸಾಲ ಕೊಡ್ತಿರುವಂಥ ಮೈಕ್ರೋ ಫೈನಾನ್ಸ್ಗಳಿದೆಯಲ್ಲ ಸಂಪೂರ್ಣವಾಗಿ ಬೋಗಸವು ಆರ್ ಬಿ ಐ ನೀತಿ ನಿಯಮಗಳನ್ನು ಒಬ್ಬರು ಪಾಲನೆ ಮಾಡ್ತಾ ಇಲ್ಲ ಅವಾಗ ಏನಾಗಿದೆ ನೋಡಿ ಯಾವುದೇ ಶ್ರೀಶಕ್ತಿ ಸಂಘಗಳಿದೆಯಲ್ಲ ಇದು ಆಯಿತು ಧರ್ಮಸ್ಥಳ ಸಂಘನೆ ಅಂತ ತಿಳ್ಕೊಳ್ಳೋಣ ಏನಾಗಿದೆ ಅಂದ್ರೆ ಈ ಶ್ರೀ ಶಕ್ತಿ ಸಂಘ ಸಾಲಗಳಲ್ಲಿ ತಗೊಂಡಿದ್ದಿರೋ ಮಹಿಳೆಯರು ಮತ್ತು ಪುರುಷರು ಆ ಫ್ಯಾಮಿಲಿನಲ್ಲಿ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿ ಕಾನೂನು ಏನು ಹೇಳುತ್ತೆ ಇವ್ರು ಏನ್ ಮಾಡ್ತಿದಾರೆ ಕಾನೂನುಗಳನ್ನೆಲ್ಲ ವೈಲೇಷನ್ ಮಾಡಿ ಇವರು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇವ್ರಿಗೆ ಇವರೇ ಮಾಡ್ಕೊಬಿಟ್ಟಿದ್ದಾರೆ ನೋಡಿ ಇವರು ಏನು ಮಾಡ್ತಾರೆ ಅಂದ್ರೆ ಒಂದು ಇಪ್ಪತ್ತು ಜನರನ್ನ ಒಂದು ಗ್ರೂಪ್ ಮಾಡ್ತಾರೆ ಇಪ್ಪತ್ತು ಜನರನ್ನ ಒಂದು ಗ್ರೂಪ್ ಮಾಡಿ ಐವತ್ತೈವತ್ತು ಸಾವಿರ ರೂಪಾಯಿ ನನಗೆ ಇಪ್ಪತ್ತು ಜನಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಸಾಲವನ್ನು ಕೊಡ್ತಾರೆ ಆ ಸಾಲ ಅಕೌಂಟ್ ಪಾಸ್ಬುಕ್ ಅಲ್ಲಿ ಯಾವ ರೀತಿ ತೋರಿಸ್ತಾ ಇರ್ತಾರೆ ಗೊತ್ತಾ ಒಬ್ಬ ಒಬ್ಬರ ಹೆಸರಿನಲ್ಲೂ ಹತ್ತತ್ತು ಲಕ್ಷ ಸಾಲ ತೋರಿಸ್ತಾ ಇರ್ತದೆ ಹೇಗಿದು ಕಾನೂನು ಆಮೇಲೆ ದಯಮಾಡಿ ಜನ ಅರ್ಥ ಮಾಡ್ಕೊಳ್ಳಿ ನಮ್ಮ ಆರ್ ಬಿ ಐ ನಿಯಮದ ಪ್ರಕಾರ ಯಾವುದೇ ಲೈಸೆನ್ಸ್ ಹೊಂದಿರೋರು ಎರಡು ಸಾವಿರದ ಮೇಲೆ ಕ್ಯಾಶ್ ಟ್ರಾನ್ಸಾಕ್ಷನನ್ನು ಮಾಡೋ ಹಾಗಿಲ್ಲ ಆಮೇಲೆ ಕಂಪ್ಯೂಟರೈಸ್ಡ್ ಬಿಲ್ಗಳನ್ನೇ ಕೊಡಬೇಕು ಇವ್ರು ನೋಡಿ ಬುಧವಂತರು ಏನು ಮಾಡ್ತಾರೆ ಅಂದರೆ ಸರ್ಕಾರದಿಂದ ಟ್ಯಾಕ್ಸಲ್ಲಿ ಇದಾಗೋದಕ್ಕೆ ಮತ್ತು ಸರ್ಕಾರಕ್ಕೆ ತೆರಿಗೆನಲ್ಲಿ ಮೋಸ ಮಾಡೋದಕ್ಕೆ ನಿಮಗೆ ಕೊಡುವಾಗ ಮಾತ್ರ ಅಕೌಂಟ್ಗೆ ಹಾಕ್ತಾರೆ ದುಡ್ಡನ್ನ ಕೊಡುವಾಗ ಮಾತ್ರ ಪ್ರತಿಯೊಬ್ಬರಿಗೂ ಅಕೌಂಟಲ್ಲಿ ಹೋಗಿದೆ ಬಟ್ ರಿಸೀವ್ ಮಾಡ್ತಾರಲ್ಲ ರಿಸೀವ್ ಮಾಡಿದಾಗ ಮಾತ್ರ ಫುಲ್ಲು ಕ್ಯಾಶಲ್ಲೇ ರಿಸೀವ್ ಮಾಡುವಂಥದ್ದು ಇದು ಕಾನೂನಲ್ಲಿ ಎಲ್ಲಿದೆ ಇದು ಧರ್ಮಸ್ಥಳ ಸಂಘ ಆಗಲಿ ಯಾವುದೇ ಮೈಕ್ರೋ ಫೈನಾನ್ಸ್ ಆಗಲಿ ಇದು ಇಲ್ಲಿಗಲ್ ಅಲ್ಲಲ್ಲಿ ಇನ್ನೇನು ಅದರಲ್ಲೂ ಸರ್ಕಾರಕ್ಕೆ ಬೇರೆ ಹೊಡೆಯುವಂಥದ್ದು ನಮ್ಮ ಸಂಘ ಏನಿಲ್ಲ ಲಕ್ಷ ಕೋಟಿ ಫೈನಾನ್ಸ್ಗಳನ್ನು ಮಾಡಿದೆ ಗ್ರಾಮದ ಮಹಿಳೆಯರನ್ನ ಸಬಲೀಕರಣ ಮಾಡಿದೆ ಆಮೇಲೆ ವಾರದ ಫೈನಾನ್ಸ್ಗಳನ್ನು ವಾರದ ಕಂತುಗಳಲ್ಲಿ ಫೈನಾನ್ಸ್ ಅನ್ನು ಕೊಡೋದಕ್ಕೆ ಯಾವುದೇ ಕಾನೂನುಗಳು ನಮ್ಮ ಭಾರತ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಥವಾ ನಮ್ಮಲ್ಲಿ ಆರ್ ಬಿ ಐ ಯಾವುದೇ ನೀತಿ ನಿಯಮಗಳು ಕೊಟ್ಟಿಲ್ಲ ಲೈಸೆನ್ಸ್ ಅನ್ನು ತಗೊಂಡಿರೋರು ಮಾಸಿಕ ಅಂದ್ರೆ ತಿಂಗಳ ಕಂತುಗಳಲ್ಲೇ ಕೊಡಬೇಕು ಮತ್ತೆ ಇದು ಎಲ್ಲ ಭೋಗಸ್ಥಲದಲ್ಲಿ ಇನ್ನೇನು ಈಗ ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಸಂಘಕ್ಕೆ ಸಾಲ ಕೊಟ್ಟರು ಅಂತ ತಿಳ್ಕೊಳ್ಳಿ ರಿಸೀವಿಂಗ್ ಕೆಪಾಸಿಟಿ ಎಲ್ಲ ಅವರೆಲ್ಲ ಇಸ್ಕೋತಾರೆ ಎಷ್ಟು ಲಕ್ಷ ಕೋಟಿ ಆಯಿತು ಒಂದು ಒಂದು ವಾರಕ್ಕೆ ಒಂದು ಒಂದು ಸಂಘದಲ್ಲಿ ಹತ್ತು ಲಕ್ಷ ಕೋಟಿ ಆಟಕ್ಕೆ ಒಂದು ಲಕ್ಷ ಈಸ್ಕೊತಿದ್ದಾರಲ್ಲ ಒಂದು ಲಕ್ಷ ಪ್ಲಸ್ ಇಂಟ್ರೆಸ್ಟು ಮತ್ತೊಂದು ಮಗದಂದು ಎಲ್ಲ ಈಸ್ಕೋತಿದ್ದಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಲಕ್ಷ ಕೋಟಿ ಆಯಿತು ಇದನ್ನ ಯಾಕೆ ಸರ್ಕಾರ ಕೇಳ್ತಾ ಇಲ್ಲ ತೆರಿಗೆ ವಂಚನೆ ಇದು ಒಬ್ರಿಗೂ ಬಿಲ್ ಕೊಟ್ಟಿಲ್ಲ ನಾವು ಕನ್ಸ್ಯೂಮರ್ ಕೋರ್ಟ್ಗೋ ಅಥವಾ ಕಮರ್ಷಿಯಲ್ ಕೋರ್ಟ್ಗೋ ಕೇಸ್ ಹಾಕೋಣ ಅಂತ ಹೋದರೆ ಒಬ್ಬ ಗ್ರಾಹಕನ ಹತ್ರ ಒಂದು ಡಾಕ್ಯುಮೆಂಟ್ಸ್ ಇಲ್ಲ ಅಬ್ಸರ್ವ್ ಮಾಡಿದ್ದೀರಾ ನೀವು ಒಬ್ರಿಗೊಂದು ಸಾಂಕ್ಷನ್ ಲೆಟರ್ನ ಕೊಟ್ಟಿಲ್ಲ ಒಬ್ರಿಗೊಂದು ಪಾಸ್ಬುಕ್ನ ಕೊಟ್ಟಿಲ್ಲ ನಿಮಗೆ ದುಡ್ಡನ್ನು ಕಟ್ಟಿದ ಮೇಲೆ ಒಂದು ರೆಸಿಪ್ಟ್ ಕೊಡಲ್ಲ ಒಂದು ಓಚರ್ ಕೊಡಲ್ಲ ಒಂದು ಲೆಡ್ಜರ್ ಬುಕ್ ಇಲ್ಲ ಇನ್ನು ಯಾವ ಮೈಕ್ರೋ ಫೈನಾನ್ಸ್ ಮೇಂಟೈನ್ ಮಾಡ್ತೀರಾ ನೀವು ಆರ್ ಬಿ ಐ ಹಿಂಗೆ ಹೇಳಿದ್ಯಾ ಆರ್ ಬಿ ಐ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಹಿಂಗೆ ಹೇಳ್ಬಿಟ್ಟು ದುಡ್ಡು ದಂಧೆ ಮಾಡಿ ಅಂತ ಹೇಳಿದಾರಾ ವಾರಕ್ಕೆ ಫೈನಾನ್ಸ್ ಅನ್ನು ಕೊಟ್ಬಿಟ್ಟು ವಾರಕ್ಕೆ ವಾರದ ಕಂತಿನಲ್ಲಿ ನೀವೇನಾರು ಕಟ್ಲಿ ಅದು ವಾರದ ಕಂತು ಮೇಲೆ ಬಡ್ಡಿ ಹಾಕೋದಕ್ಕೆ ನಿಮ್ಗೆ ಯಾವ ಕಾನೂನು ಹೇಳಿದೆ ಬ್ಯಾಂಕಿಂಗ್ ಲೈನವ್ರು ಹೇಳಿದೆಯಾ ಪೇಮೆಂಟ್ ನಾನು ಸೆಟ್ಲ್ಮೆಂಟ್ ಆಗ್ತಾನೆ ಹೇಳಿದ್ಯಾ ಅದರಲ್ಲಿ ಆಮೇಲೆ ಈ ರಿಕವರಿ ಅವರೆಲ್ಲ ಇದೆಯಲ್ಲ ನೋಡಿ ನಾನು ಹೇಳ್ತಿರುವಂಥದ್ದು ಆ ಏಳು ದಿನ ಕೊಡೋದು ಮೋಸ ಆಮೇಲೆ ಕ್ಯಾಶಲ್ಲಿ ಪೇಮೆಂಟ್ ರಿಸೀವ್ ಮಾಡೋದು ಮೋಸ ಆಮೇಲೆ ಇವ್ರದ್ದು ಧರ್ಮ ಯಾವುದೇ ಸಂಘಗಳದು ನೋಡಿಬೇಕಾದ್ರೆ ಆ ಕಲೆಕ್ಷನ್ ಏಜೆಂಟ್ ರಿಕವರಿ ಇರ್ತಾರಲ್ಲ ಬೆಳಿಗ್ಗೆ ಏಳು ಗಂಟೆಗೆ ಬರ್ತಾರೆ ಮನೆ ಹತ್ರ ಯಾವುದೇ ಹಳ್ಳಿಗಳಲ್ಲಾಗಲಿ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಅಷ್ಟಲ್ಲಿ ಬಂದು ಕೊಟ್ಬಿಟ್ಟು ಹೊಡೋಬೇಕವ್ರು ಬೆಳಗ್ಗೆ ಎದ್ದು ಕೂಡಲೇ ಏಳು ಗಂಟೆಗೆ ಎಂಟು ಗಂಟೆಗೆ ಹೋಗಿ ರಿಕವರಿ ಮಾಡಂತೆ ಯಾವ ಕಾನೂನು ಹೇಳಿದೆ ನಿಮಗೆ ಆಮೇಲೆ ಮಾಡೋರೆಲ್ಲ ಅಫಿಷಿಯಲ್ ಆಗಿ ಹಾಕೊಂಡು ಬರ್ತಾರೆ ಆಗಿ ಇನ್ಶರ್ಟ್ ಪ್ಯಾಂಟು ಶರ್ಟ್ ಹಾಕೊಂಡು ಇನ್ಶರ್ಟ್ ಮಾಡ್ಕೊಂಬರ್ತಾರೆ ಬಟ್ ಮಾತಾಡೋದೆಲ್ಲ ರೌಡಿಸಮ್ ಆಮೇಲೆ ಕಾನೂನು ದಯಮಾಡಿ ಜನಗಳಿಗೆ ನಾನೊಂದು ಮಾತು ಹೇಳ್ತೀನಿ ಕೇಳಿ ಅರ್ಥೈಸ್ಕೊಳ್ಳಿ ಈಗ ನೀವು ಹತ್ತು ಜನಕ್ಕೆ ಸಾಲ ಅವರು ಒಂಬತ್ತು ಜನ ಸಾಲ ಕಟ್ತೀರ ಒಬ್ಬ ಕಟ್ಟಲಿಲ್ಲ ಅಂದರೆ ಎಲ್ಲರೂ ಸೇರಿಸಿ ಆ ಸಾಲವನ್ನು ತುಂಬಬೇಕಂತೆ ಇದು ಯಾವುದು ರೀ ಕಾನೂನು ಎಲ್ಲಿದೆ ರೀ ಕಾನೂನು ಇದು ಎಂಥ ಕಾನೂನು ರೀ ಇದು ಎಷ್ಟು ಮಟ್ಟಿಗೆ ನಮ್ಮ ಆಮೇಲೆ ನಮ್ಮ ಸರ್ಕಾರ ಏನು ಹೇಳಿದೆ ಗೊತ್ತಾ ನಮ್ಮ ಆರ್ ಬಿ ಐ ನೀತಿ ನಿಯಮಗಳು ಏನಿದೆ ಗೊತ್ತಾ ಆದಾಯ ಇರುವಂತಹ ವ್ಯಕ್ತಿಗಳಿಗೆ ನೋಡಿಕೊಂಡು ಆ ಆದಾಯದ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಸಾಲ ಕೊಡಿ ಅಂತ ಇರುವಂಥದ್ದು ನೀವು ಹತ್ತು ಬ್ಯಾಂಕ್ಗಳು ತೊಗೊಳ್ಳಿ ಸಾಲನ ಬಟ್ ಅವನ ಆದಾಯಕ್ಕೆ ಫಿಫ್ಟಿ ಪರ್ಸೆಂಟ್ ಇರಬೇಕಷ್ಟೇ ನೀವು ಆದಾಯವೇ ಇಲ್ಲದಿರುವಂಥ ಹೆಣ್ಣು ಮಕ್ಕಳಿಗೆ ಸಾಲ ಕೊಟ್ಟು ವ್ಯವಸಾಯ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಸಾಲವನ್ನು ಕೊಟ್ಟು ವಾರದ ಕಂತಗಳಲ್ಲಿ ಮಿಡ್ರ ಬದ ಬಡ್ಡಿ ದಂಧೆ ಮಾಡಿ ಜನಗಳಿಗೆ ನೀವು ರಕ್ತವನ್ನು ಈರ್ತೀರಾ ಅಂದ್ರೆ ಮಂಜುನಾಥೇಶ್ವರ ನಿಮ್ಮನ್ನು ಸುಮ್ಮನೆ ಬಿಡ್ತಾನೇನ್ರಿ ಆ ದೇವರ ಹೆಸರಿನಲ್ಲಿ ಯಾಕ್ರಿ ಬಡ್ಡಿ ದಂಧೆಗಳನ್ನು ಮಾಡ್ತೀರಾ ನಿಮಗೆ ಭಗವಂತ ಸಾಕಷ್ಟು ಕೊಟ್ಟಿದ್ದಾನೆ ಸಾಕಷ್ಟು ಆದಾಯ ಇದೆ ಈ ಶ್ರೀಶಕ್ತಿ ಸಂಘಗಳಲ್ಲಿ ಅದ್ಯಾವುದೋ ಸಗ್ರಹ ಕಾವೇರಿ ಕಲ್ಪತರ ಮತ್ತೊಂದು ಮಗದೊಂದು ಒಂದು ನೂರು ಶ್ರೀಶಕ್ತಿ ಸಂಘಗಳಿದೆ ಇವತ್ತು ದಯಮಾಡಿ ಆದಾಯ ಇಲ್ಲದೆ ಇರುವಂಥ ಹೆಣ್ಣು ಮಕ್ಕಳಿಗೆ ಸಾಲವನ್ನು ಕೊಡಬೇಡಿ ಕೊಟ್ಟ ಮೇಲೆ ರಿಕವರಿ ಮಾಡಬೇಡಿ ಈ ರೀತಿ ದೌರ್ಜನ್ಯದ ರಿಕವರಿ ಅಂತೂ ಮಾಡಲೇಬೇಡಿ ಕಾನೂನುಬದ್ಧವಾಗಿ ಬೆಳಿಗ್ಗೆ ಡ್ಯೂಟಿ ಅವರ್ಸ್ ಏನಿದೆ ವರ್ಕಿಂಗ್ ಅವರ್ಸ್ ಬ್ಯಾಂಕಿಂಗ್ ವರ್ಕಿಂಗ್ ಅವರ್ಸ್ ಒಂಬತ್ತುವರೆಯಿಂದ ಏನು ಐದುವರೆ ಇದೆ ಆ ಅಪ್ರಾಕ್ಸಿಮೇಟ್ ಟೈಮಲ್ಲಿ ನೀವು ರಿಕವರಿಯನ್ನು ಮಾಡಿ ಸಂಜೆ ಎಂಟು ಗಂಟೆಗೆ ಮನೆಗೆ ಹೋಗದಂತೆ ಬೆಳಿಗ್ಗೆ ಆರು ಗಂಟೆಗೆ ಮನೆಗೆ ಹೋಗದಂತೆ ಅಲ್ಲಿ ಹೋಗಿ ದ ಗ್ರಾಹಕರಿಗೆ ದೌರ್ಜನ್ಯ ಮಾಡಿ ವಸೂಲಿ ಮಾಡೋದಂತೆ ಜನಗಳಿಗೆ ಕಿರುಕುಳ ಕೊಟ್ಟಿ ಕೊಟ್ಟಿ ಊರು ಬಿಡಿಸ್ಬಿಡುವುದಂತೆ ಯಾರು ಹೇಳಿರೋದು ನಿಮಗೆ ಯಾವ ರೀ ಹೇಳಿದೆ ಮಿಸ್ಟರ್ ಏನದು ಎಸ್ ಎಸ್ ಜಿ ಅಂತೇನೋ ಬರ್ತಾರಂತೆ ಅದೇನೋ ಸಿ ಎಸ್ ಜಿ ಎಸ್ ಎಸ್ ಜಿ ಎಸ್ ಜಿ ಯಪ್ಪ ಬಡ ಅವರು ಅಧಿಕಾರಗಳು ನಮ್ಮ ಫೀಲ್ಡಲ್ಲಿ ಸಾರ್ವಜನಿಕರ ರಕ್ತವನ್ನು ಹೀರಿ ದುಡ್ಡು ಮಾಡಬೇಕಾ ನೀವು ಹಾಂ ಆರ್ ಬಿ ಐ ರೂಲ್ಸು ಎಲ್ಲ ವೈಲೇಷನ್ ಮಾಡಿ ನೀವು ದುಡ್ಡು ಮಾಡ್ತಾ ಇದ್ದೀರಾ ಬಡ್ಡಿ ದಂಧೆ ಮಾಡ್ತಾ ಇದ್ದೀರಾ ಮಾನ್ಯ ರಾಜ್ಯ ಸರ್ಕಾರ ನಮ್ಮ ಗ್ರಾಹಕರ ಪರವಾಗಿ ಸಾರ್ವಜನಿಕರ ಪರವಾಗಿ ನಾನು ವಿನಂತಿ ಮಾಡೋದೇನೆಂದರೆ ನೀವು ಮಾಡ್ತಾ ಇರೋದು ಖಂಡಿತ ಒಳ್ಳೆಯದಿದೆ ಈ ಮೈಕ್ರೋ ಫೈನಾನ್ಸ್ಗಳನ್ನು ನಿಲ್ಲಿಸ್ಬಿಟ್ರೆ ಇನ್ನೂ ಒಳ್ಳೆಯದು ಆಮೇಲೆ ಮನಿ ಲೆಂಡರ್ಸು ಪಾನ್ ಬ್ರೋಕರು ಮತ್ತೊಂದು ಮಗದೊಂದು ಎಲ್ಲ ಲೈಸೆನ್ಸ್ ಹೋಲ್ಡರ್ಸ್ ಇರ್ತಾರಲ್ಲ ಎಲ್ಲ ಬಜಾಜ್ ಫೈನಾನ್ಸನ್ನು ಫಸ್ಟ್ ನಿಲ್ಲಿಸ್ಬಿಡ್ರಿ ಮೂವತ್ತಾರು ಪರ್ಸೆಂಟ್ ನಲ್ವತ್ತಾ ನಲ್ವತ್ತು ಪರ್ಸೆಂಟು ಇಂಟ್ರೆಸ್ಟ್ ಆಗ್ತಾರೆ ಏನು ಇದರ ಅರ್ಥ ಏನು ಆ ಕ್ರೆಡಿಟ್ ಕಾರ್ಡ್ಗಳನ್ನಂತೂ ವಿಪರೀತ ಎಲ್ಲ ಮೂವತ್ತೆರಡು ಮೂವತ್ತಾರು ಪರ್ಸೆಂಟು ಹೋಮ್ ಲೋನಲ್ಲಿ ಮೂವತ್ತು ಪರ್ಸೆಂಟು ವೆಹಿಕಲ್ ಲೋನಲ್ಲಿ ಇಪ್ಪತ್ತೇಳು ಪರ್ಸೆಂಟು ಮೂವತ್ತೆರಡು ಪರ್ಸೆಂಟ್ ಆಗ್ತಾರೆ ದಯಮಾಡಿ ರಾಜ್ಯ ಸರ್ಕಾರ ಮತ್ತು ನಮ್ಮ ಆರ್ ಬಿ ಐ ದಯಮಾಡಿ ಇದನ್ನೆಲ್ಲ ಮನಗಂಡು ಗ್ರಾಹಕರಿಗೆ ಮತ್ತು ಸಾರ್ವಜನಿಕರಿಗೆ ಒಳ್ಳೆಯದಾಗುವಂಥ ಕಾನೂನುಗಳನ್ನು ತನ್ನಿ ಗ್ರಾಹಕರ ಮೇಲೆ ದೌರ್ಜನ್ಯದ ರಿಕವರಿ ಮಾಡಿದ ಹಾಗೆ ನಿಲ್ಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಥ್ಯಾಂಕ್ ಯು